ಕಿಲೋಮೀಟರ್ ಇದೆ ಸರ್. ಗ್ರಾವಿಟಿ ಕೆನಾಲ್ನಲ್ಲೇ ಸರ್ ನಮಗೆ ಸಮಸ್ಯೆ. ಅದನ್ನು 261 ಕಿಲೋಮೀಟರ್ ಪೈಕಿ 162 ಕಿಲೋಮೀಟರ್ ಕಂಪ್ಲೀಟ್ ಮಾಡಿದ್ವಿ. 25 ಕಿಲೋಮೀಟರ್ ವರ್ಕ್ ಇನ್ ಪ್ರೋಗ್ರೆಸ್ ಇದೆ ಸರ್. 60 ಕಿಲೋಮೀಟರ್ ಇನ್ನೂ ಅನ್ಟ್ಯಾಕಲ್ಡ್ ಇದೆ ಸರ್. ಅಲ್ಲಿ ಸಮಸ್ಯೆ ಇದೆ ಸರ್. ಒಂದು 19.41 ಕಿಲೋಮೀಟರ್ ಫಾರೆಸ್ಟ್ ಲ್ಯಾಂಡಿನ ಸಮಸ್ಯೆ ಇದೆ. ಇನ್ನು ಮಿಕ್ಕಿದ್ದು ಲ್ಯಾಂಡ್ ಅಕ್ವಿಸಿಷನ್ ಇಂದ ಸಮಸ್ಯೆ ಇದೆ sir.
We are already behind schedule. So ಅದಕ್ಕೆ ಏನೇನು ಪ್ರಾಬ್ಲಮ್ಸ್ ಇದೆ, ಅದಕ್ಕೆ ಏನೇನು ಬೇಕು ಅಂತ ಹೇಳಿ ಇವತ್ತು ನಾವೆಲ್ಲ ಕರೆದಿದ್ದೇವೆ. ಸರ್ಕಾರದ ಒಂದು ದೊಡ್ಡ ಮಹತ್ವಾಕಾಂಕ್ಷಿ ಯೋಜನೆ ಅದು ಲ್ಯಾಪ್ಸ್ ಆಗಬಾರ್ದು, ಕಾರ್ಯರೂಪಕ್ಕೆ ತರಬೇಕು. ಒಂದು 2-4 ತಿಂಗಳಿಂದ ಅದನ್ನ ಆನ್ ಮಾಡಿಸ್ದೆ.